ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಚಂದ್ರಶೇಖರ್ ಮಾತಾಡ್ತಾ ಇರೋದು, ಆನೆಕಲ್ದ ಪ್ರೇಮಿ. ಆ, ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಷಯ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನಪ್ಪ ಅಂತಂದರೆ, ನಾನು ನಿಮಗೆ ಒಂದು ಮಾತು ಹೇಳಿ ಏನು ಹೇಳ್ತೀನಿ ಅಂತಂದರೆ, ಯಾವತ್ತೂ ನಾನು ನಿಮಗೆ ಒಂದು ರಿಕ್ವೆಸ್ಟಲ್ಲಿ ಹೇಳೋದಾದರೆ, ಈಗ ನಾವು ಏನು ಹೊರಗಡೆ ನಾವು ಮಾರ್ಕೆಟಲ್ಲಿ ಐಟಮ್ಗಳನ್ನ ತಗೋತೀವಿ, ಮಾರ್ಕೆಟಿಗೆ ಬಂದು ನಾವು ಏನು ತರಕಾರಿಗಳು ತಗೋತೀವಿ ಮತ್ತು ಏನು ಹಣ್ಣುಗಳು ತಗೋತೀವಿ, ಅದನ್ನೆಲ್ಲ ಸ್ವಲ್ಪ ಆದಷ್ಟು ಸ್ನೇಹಿತರೆ ರೈತರ ಹತ್ರ ತಗೊಳ್ಳೋಕ್ಕೆ ಸ್ವಲ್ಪ ಆ, ನೀವು ಸ್ವಲ್ಪ ಯೋಚನೆ ಮಾಡಿ. ಯಾಕಂತಂದರೆ ರೈತರು ಕಷ್ಟಪಟ್ಟು ಬೆಳೆದಿದ್ದನ್ನೇ ಮಾರ್ಕೆಟಿಗೆ ತಗೊಂಬಂದು ಹಾಕಿ ಅವರು ಅಲ್ಲಿಂದ ದುಡ್ಡು ತಗೊಂಡು ಅವ್ರ ಜೀವನ ಮಾಡ್ತಾ ಇದ್ದಾರೆ. ಈಗ ಎಷ್ಟೋ ಜನ ಕೆಲವು ರೈತರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ತಮ್ಮ ಸ್ವಂತ ಜಮೀನಲ್ಲಿ ಕಷ್ಟಪಟ್ಟು ಹಗಲು ರಾತ್ರಿ ಬೆಳೆದು ಅದನ್ನು ತಗೊಂಬಂದು ಮಾರ್ಕೆಟ್ಗೆ ಹಾಕಿ ಮಾರ್ಕೆಟಲ್ಲಿ ದುಡ್ಡು ಇಸ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇಲ್ಲಿ ಏನಾಗ್ತಿದೆ ಅಂತಂದರೆ ಸ್ನೇಹಿತರೆ, ನಾನು ನಿಮಗೆ ಒಬ್ಬ ಚಿಕ್ಕವನಾಗಿ ಒಂದು ಮಾತು ಹೇಳ್ತಾ ಇದ್ದೀನಿ. ಆ, ಇನ್ನೊಂದು ಏನಂದರೆ, ಅವರು ರೈತರು ಕಷ್ಟಪಟ್ಟು ಬೆಳೆದಿರ್ತಕ್ಕಂಥದ್ದು ಆ, ಬೆಳೆದಿರ್ತಕ್ಕಂಥ ಒಂದು ಆ, ಜಮೀನಲ್ಲಿ ತರಕಾರಿಗಳನ್ನ ತಂದು ಮಾರ್ಕೆಟಿಗೆ ಕೊಟ್ಟು ಇಲ್ಲಿ ಆ, ಮಧ್ಯವರ್ತಿಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಸ್ವಲ್ಪ ಕಮಿಷನ್ ಆಸೆಗೆ ಅವ್ರಿಗೆ ಸ್ವಲ್ಪ ಕಡಿಮೆ ದುಡ್ಡನ್ನು ಕೊಟ್ಟು ಅವ್ರು ಏನು ಮಾಡ್ತಾ ಇದ್ದಾರೆ, ಇಲ್ಲಿ ತರಕಾರಿಗಳನ್ನ ಜಾಸ್ತಿ ಬೆಲೆಗೆ ಮಾರ್ತಾ ಇದ್ದಾರೆ ಸ್ನೇಹಿತರೆ. ಇನ್ನೊಂದು ಏನಪ್ಪ ಅಂತಂದರೆ, ನಾನು ಹೇಳೋದೇನಂತಂದರೆ, ಇವಾಗ ರೈತರು ಎಷ್ಟೋ ಜನ ರೈತರು ಕೆಲವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ನಾವು ಸ್ವಂತ ನಮ್ಮ ಜಮೀನಲ್ಲಿ ಬೆಳೆದು ಆ, ಅದನ್ನ ತಗೊಂಬಂದು ನಾವು ಮಾರ್ಕೆಟ್ಗೆ ಹಾಕೋಕ್ಕೆ ನಮಗೆ ತುಂಬ ಖರ್ಚು ಜಾಸ್ತಿ ಆಗುತ್ತೆ ಅಂತೇಳಿ ಅವರೇ ಡೈರೆಕ್ಟು ತರಕಾರಿಗಳು ಯಾರು ವ್ಯಾಪಾರ ಮಾಡ್ತಾರೆ ಅವರು ತಂದು ಕೊಡ್ತಾ ಇದ್ದಾರೆ. ಮತ್ತು ಅವರೇ ರೋಡ್ ಸೈಡಲ್ಲಿ ರೋಡ್ ಸೈಡಲ್ಲಿ ಅವರು ಕೂಡ ಒಂದು ಟಾರ್ಪಲ್ ಹಾಕೊಂಡು ಒಂದು ಅಂಗಡಿ ಥರ ಮಾಡಿಕೊಂಡು ತುಂಬ ತರಕಾರಿಗಳನ್ನೆಲ್ಲ ಮಾರ್ತಾ ಇದ್ದಾರೆ ಸ್ನೇಹಿತರೆ. ನಾನು ನಿಮ್ಗೆ ಒಂದು ಮಾತು ಹೇಳೋದೇನಂತಂದರೆ, ನೀವು ಹೊರಗಡೆಯಿಂದ ಎಲ್ಲಿಂದ ಎಲ್ಲಿಗೆ ಬರ್ತಾ ಇದ್ರಿ, ನೀವೇನು ಮಾಡಬೇಕು ಅಂತಂದರೆ, ರೈತರು ಏನಾದರೂ ರೋಡ್ ಸೈಡ್ನಲ್ಲಿ ತರಕಾರಿಗಳು ಹಾಕೊಂಡಿದ್ರೆ ದಯವಿಟ್ಟು ನೀವೇನು ಮಾಡಿ ಅಂತಂದರೆ, ನಿಮ್ಮ ಮನೆಗೆ ಏನೇನು ತರಕಾರಿಗಳು ಬೇಕು ಅದನ್ನು ನೀವೇನು ಮಾಡಿ ಅಂತಂದರೆ ನಿಮ್ಮ ಮನೆಗೆ ತಗೊಂಬನ್ನಿ ಸ್ನೇಹಿತರೆ. ಯಾಕಂದರೆ ಅವ್ರಿಗೆ ಆ ಒಂದು ನೀವೇನು ತಗೋತೀರ ಅದು ಅವ್ರಿಗೆ ಒಂದು ಸಂಪಾದನೆ ಆಗುತ್ತೆ, ಅವ್ರಿಗೊಂದು ಜೀವನ ಆಗುತ್ತೆ. ಯಾಕಂದರೆ ನಾನು ಒಬ್ಬರು ರೈತರ ಮಗನಾಗಿ ಇದೊಂದು ವಿಷಯನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾವು ಏನಿಲ್ಲಿ ಮಾರ್ಕೆಟಲ್ಲಿ ಒಂದು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಜಾಸ್ತಿ ಕೊಟ್ಟು ತರಕಾರಿಗಳನ್ನ ತಗೋತಾ ಇದ್ವು, ಅದೇ ಥರ ನೀವೇನು ಮಾಡಿ ಅಂತಂದರೆ ರೈತರ ಹತ್ರ ರೈತರ ಹತ್ರ ತಗೊಳ್ಳಿ. ಅದನ್ನ ರೈತರ ಹತ್ರ ತಗೊಂಡ್ರೆ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಅವರು ಹತ್ತು ರೂಪಾಯಿಗೂ ಕೂಡ ತುಂಬ ಬೆಲೆ ಕೊಡ್ತಾರೆ. ಅವರು ಹತ್ತು ರೂಪಾಯಿ ಇದ್ದರೆ ನಾಳೆ ಏನಕ್ಕಾದ್ರೂ ಒಂದು ಆಗುತ್ತಲ್ಲ, ಇಪ್ಪತ್ತು ರೂಪಾಯಿ ಇದ್ದರೆ ನಾಳೆ ಏನಕ್ಕಾದ್ರೂ ಒಂದು ಆಗುತ್ತಲ್ಲ ಅಂತೇಳಿ ಯೋಚನೆ ಮಾಡ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ವಿಷಯ ನಾನು ನಿಮ್ಗೆ ಏನು ತಿಳಿಸ್ತೀನಿ ಅಂತಂದರೆ, ನಿಮಗೆ ಸಾಧ್ಯವಾದಷ್ಟು ಏನಾದರೂ ಮನೆಗೆ ದವಸ ಧಾನ್ಯಗಳೇನಾದ್ರು ಬೇಕು ಅಂತಂದರೆ, ಒಂದು ರಾಗಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಮತ್ತು ಇನ್ನೊಂದು ಆಗಿರ್ಬೋದು, ಏನಾದರೂ ಏನಾದರೂ ನಿಮಗೆ ಬೆಳೆದಿರ್ತಕ್ಕಂಥ ಪದಾರ್ಥಗಳಾಗಿರ್ಬೋದು, ಮನೆಗೆ ಬಳಸೋಂಥ ಒಂದು ಹುಣಸೆಹಣ್ಣು ಆಗಿರ್ಬೋದು, ಮತ್ತು ಒಂದು ಹುಳ್ಳಿ ಆಗಿರ್ಬೋದು, ಕೆಲವೊಂದು ಪದಾರ್ಥಗಳು ನಾವು ಏನು ಅಂಗಡಿನಲ್ಲಿ ಬಂದು ತಗೋತೀವಿ ದುಡ್ಡು ಕೊಟ್ಬಿಟ್ಟು, ಅದನ್ನು ನೀವು ಡೈರೆಕ್ಟು ರೈತರ ಹತ್ರನೇ ಹೋಗಿ ನಮ್ಮ ಮನೆಗೆ ಈ ಥರ ಬೇಕು ಅಂತೇಳಿ ರಾಗಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಆ, ಹುಳ್ಳಿ ಆಗಿರ್ಬೋದು, ಆ, ಕೆಲವೊಂದನ್ನು ನೀವು ರೈತರ ಹತ್ರನೇ ತಗೊಳ್ಳಿ ಸ್ನೇಹಿತರೆ. ಆ, ಯಾಕಂದರೆ ಅದರಿಂದ ಅವ್ರಿಗೆ ನೀವೇನು ಇಲ್ಲ ಅಂಗಡಿನ ದುಡ್ಡು ಕೊಡ್ತೀರಾ, ಅಷ್ಟೇ ದುಡ್ಡನ್ನು ಅವ್ರು ಕೊಟ್ಟರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಅವರು ಏನಪ್ಪ ಅಂತಂದರೆ, ಒಂದು ಜಮೀನಿನಲ್ಲಿ ಒಂದು ಫಸಲು ಮಾಡಬೇಕು ಅಂತಂದರೆ ಎಷ್ಟೋ ಜನಗಳು ರೈತರುಗಳಿಗೆ ಜಮೀನೇ ಇರಲ್ಲ. ಅವ್ರಿಗೆ ಬೇರೆಯವ್ರ ಹತ್ರ ಒಂದು ಎಕರೆ ಜಮೀನನ್ನ ತಗೊಂಡು ಬೊಗ್ಗಿಗೆ ಹಾಕೊಂಡು ಅದರಲ್ಲಿ ಫಸಲನ್ನ ಬೆಳೆದು ಅದರಲ್ಲಿ ಅದನ್ನು ಮಾಲೀಕರು ಕೊಟ್ಟು ಮತ್ತು ಅದನ್ನು ಬೆಳೆದು ಬಂಡವಾಳ ಹಾಕೊಂಡು ಗೊಬ್ಬರ ಹಾಕೊಂಡು ಮತ್ತು ನೀರನ್ನು ಕೂಡ ಬೇರೆಯವ್ರ ಪಂಪ್ಸೆಟ್ಟಿಂದ ನೀರನ್ನು ಇಸ್ಕೊಂಡು ಅವ್ರಿಗೂ ಸ್ವಲ್ಪ ದುಡ್ಡನ್ನು ಕೊಟ್ಟು ಎಲ್ಲ ವ್ಯವಸಾಯ ಮಾಡಿ ಅದೊಂದು ತರಕಾರಿಗಳಾಗಿರ್ಬೋದು, ಒಂದು ಹಣ್ಣುಗಳಾಗಿರ್ಬೋದು, ಕೆಲವೊಂದು ದವಸ ಧಾನ್ಯಗಳನ್ನ ಬೆಳೀತಾರೆ ಸ್ನೇಹಿತರೆ. ಅವರು ತುಂಬ ಕಷ್ಟದಲ್ಲಿ ಇದನ್ನೆಲ್ಲ ಮಾಡ್ತಾರೆ. ನಾವೇನು ಮಾಡಬೇಕು ಅಂತಂದರೆ, ನನ್ನ ಒಂದು ರಿಕ್ವೆಸ್ಟ್ ಸ್ನೇಹಿತರೆ ನಿಮಗೆ ನನ್ನ ಕಡೆಯಿಂದ, ನೀವೇನು ಮಾಡಬೇಕು ಅಂತಂದರೆ, ದಯವಿಟ್ಟು ಆದಷ್ಟು ನೀವೇನೇ ಕೊಂಡ್ಕೋತಾ ಇದ್ರು ಅದನ್ನು ಡೈರೆಕ್ಟು ಮಾರ್ಕೆಟ್ಗೆ ಹೋಗಿ ಕೊಂಡ್ಕೊಳ್ದೆ ಡೈರೆಕ್ಟು ರೈತರ ಹತ್ರ ಹೋಗಿ ಕೊಂಡ್ಕೊಂಡು ಅವ್ರ ಜೀವನಕ್ಕೆ ಸ್ವಲ್ಪ ಹೆಲ್ಪ್ ಆಗಲಿ ಸ್ನೇಹಿತರೆ, ಅವ್ರಿಗೂ ಸ್ವಲ್ಪ ಹೆಲ್ಪ್ ಮಾಡಿ ಆಯಿತಾ. ನಮಗೆ ಹೇಳ್ಬೇಕು ಅಂತಂದರೆ ಮಾರ್ಕೆಟಿಗೆ ಬಂದು ನಾವೇನು ತಗೋತೀವೋ ಅದಕ್ಕಿಂತ ಒಂದು ಒಳ್ಳೆಯ ಪದಾರ್ಥ ರೈತರ ಹತ್ರನೇ ಸಿಗುತ್ತೆ ಹಾಂ ಅಂತ ನಾನು ಇಷ್ಟು ಹೇಳಿ ನಾನು ಒಂದು ರಿಕ್ವೆಸ್ಟಲ್ಲಿ ನಿಮಗೆ ನಾನು ಇದು ಮಾಡ್ತಾ ಇದ್ದೀನಿ. ನಾನು ಕೂಡ ಸ್ನೇಹಿತರೆ ನಿಮ್ಮ ಜೊತೆಗಳಕ್ಕೇನು ನನ್ನ ಮನೆಗೆ ವರ್ಷಕ್ಕೆ ಎಷ್ಟು ರಾಗಿ ಬೇಕು, ಎಷ್ಟು ಅಕ್ಕಿ ಬೇಕು ಅದನ್ನು ನನಗೆ ಗೊತ್ತಿರ್ತಕ್ಕಂಥ ನನ್ನ ಆಪ್ತ ಸ್ನೇಹಿತರ ಹತ್ರ ಹೋಗಿ ಅವ್ರಿಗೆ ಇಲ್ಲಿ ಅಂಗಡಿನಲ್ಲಿ ಏನು ದುಡ್ಡು ಕೊಡ್ತೀನಿ ಅಷ್ಟೇ ದುಡ್ಡನ್ನು ಅವ್ರು ಕೊಟ್ಟು, ಅವ್ರು ಏನು ರೇಟ್ ಹೇಳ್ತಾರೆ ಅದಕ್ಕಿಂತ ಒಂದು ಸ್ವಲ್ಪ ದುಡ್ಡನ್ನು ಕೊಟ್ಟು ರಾಗಿ ಒಂದು ಕ್ವಿಂಟಲ್ ರಾಗಿ ಮತ್ತು ಎರಡು ಕ್ವಿಂಟಲ್ ಅಕ್ಕಿನ ನಾನು ಊಟಕ್ಕೆ ತಗೋತೀನಿ ಸ್ನೇಹಿತರೆ. ಯಾಕಂದರೆ ಇದರಿಂದ ಅವ್ರಿಗೊಂದು ಹೆಲ್ಪ್ ಆಗಲಿ ಅಂತೇಳಿ ನಾನು ಇದು ಮಾಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಪ್ರತಿಯೊಂದು ಹಬ್ಬಗಳಿಗೂ ಅಷ್ಟೇ ಸ್ನೇಹಿತರೆ, ನಾವು ಅವ್ರ ಹತ್ರ ಹೋಗಿ ಅವ್ರನ್ನ ಮಾತಾಡಿಸಿ, ಈಗ ಸಂಕ್ರಾಂತಿ ಹಬ್ಬ ಬಂತು, ನೆಕ್ಸ್ಟ್ ನೆಕ್ಸ್ಟ್ ಮಂತು ಅಂದರೆ ಈಗ ಇನ್ನು ಈ ಇಯರ್ ಕಟ್ ಈ ಇಯರ್ ಕಂಪ್ಲೀಟ್ ಆಗ್ತಾ ಇದೆ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ. ನೆಕ್ಸ್ಟು ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಸಂಕ್ರಾಂತಿ ಹಬ್ಬಕ್ಕೆ ಭತ್ತದ ಕೊಯ್ಲಾದ್ಮೇಲೆ ಒಳ್ಳೆ ಊಟದ ಅಕ್ಕಿ ಎಲ್ಲ ಸಿಗುತ್ತೆ. ಎಲ್ಲರೂ ಡೈರೆಕ್ಟು ರೈತರ ಹತ್ರನೇ ಹೋಗಿ ತಗೊಳ್ಳಿ. ಹಾಂ, ರೈತರ ಹತ್ರ ತಗೊಂಡಾಗ ನಿಮಗೆ ಒಳ್ಳೆ ಅಕ್ಕಿ ಸಿಗುತ್ತೆ ಮತ್ತು ಟೇಸ್ಟಿ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ಇಷ್ಟು ಹೇಳಿ, ರೈತರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ. ರೈತರಿಗೆ ನಾವೇನಾದರೂ ಕೊಡೋದಾದರೆ ಸ್ವಲ್ಪ ನಮ್ಮ ಕಡೆಯಿಂದ ಏನು ಸಾಧ್ಯವಿರುತ್ತೆ ಅಷ್ಟು ಕೊಡೋಣ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಇದು ಎಲ್ರಿಗೂ ಇನ್ನೊಂದೇನಪ್ಪ ಅಂತಂದರೆ, ಈ ಒಂದು ವಿಡಿಯೋನ ಯಾರು ನೀವು ನೋಡ್ತಾ ಇದ್ದೀರಾ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಏನಾದ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಳಬ್ರಾದರೆ ವಿಡಿಯೋನ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವ್ರಿಗೂ ತಿಳಿಸಿ, ಇದರಿಂದ ಹೆಲ್ಪ್ ಆಗಲಿ. ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಬಾಯ್ ಬಾಯ್.